ಹಾಯ್ ಹಾಲ್, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? Welcome back to my YouTube channel. ಯಾರೆಲ್ಲ ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬೆಳಗ್ಗೆನೇ ಎದ್ದು ಮನೆ ಕ್ಲೀನ್ ಮಾಡಿಕೊಂಡು ಸನಿ ಹೇಳಿದ್ನೆಲ್ಲ ಕೇಳಿಕೊಂಡು ಸ್ವಲ್ಪ ಹೊತ್ತು ಹೊರಗಡೆ ಆದರೂ ಕೂತ್ಕೊಳ್ಳೋಣ ಅಂತ ಹೊರಗಡೆ ಬಂದೆ. ನೋಡಿ, ನಾನು ಬೆಳೆಸಿದ ಗಿಡ ನೋಡಿ ತುಂಬಾ ಖುಷಿ ಆಯಿತು. 3 ಮೊಗ್ಗು ಕೂಡ ಆಗಿವೆ. ರೋಸು ನೋಡೋಕೆ ತುಂಬಾ ಖುಷಿ ಆಗುತ್ತಲ್ವ. ಹಾಗೆ ಬೆಳಗ್ಗೆ ಸ್ನಾನ ಎಲ್ಲ ಮಾಡಿಕೊಂಡು ಪೂಜೆ ಮಾಡ್ಕೊಂಡು ಬಿಡ್ತಿದ್ದೀನಿ ನೋಡಿ. ಮುಂಚೆ ಎಲ್ಲ ಸನಿ ಇದ್ದರೆ ತುಂಬಾ ಕಷ್ಟ ಆಗೋದು ಬೆಳಗ್ಗೆ ಎದ್ದು ಪೂಜೆ ಮಾಡೋಕ್ಕೆ. ಅವನು ತುಂಬಾ ಸತಾಯಿಸೋನು, ಅಳೋನು, ಹಠ ಮಾಡೋನು. ಈಗ ಹಾಗೇನಿಲ್ಲ, ತನ್ನ ಪಾಡಿಗೆ ತಾನು ಆಡ್ಕೊತಿರ್ತಾನೆ. ಏನೋ ಈ ಕಡೆ ಒಂದು ಸ್ವಲ್ಪ ಮೂಡ್ ಏನಾದರೂ ಟರ್ನ್ ಆದರೆ ಸ್ವಲ್ಪ ಸತಾಯಿಸ್ತಾನೆ. ಆ ಸತಾಯಿಸೋದಂದ್ರೇನು, ನಾನು ಏನು ಮಾಡ್ತಿರ್ತೀನಿ ಅದನ್ನೇ ಅವನು ಮಾಡೋಕೆ ಹೋಗ್ತಾನೆ. ಅದು ನನಗೆ ಸ್ವಲ್ಪ ಇರಿಟೇಟ್ ಫೀಲ್ ಆಗುತ್ತೆ. ಆದರೂ ಏನೂ ಮಾಡೋಕ್ಕಾಗಲ್ಲಲ್ವ, ಮಕ್ಕಳು ಮಾಡ್ತವೆ, ನಾವು ತಡ್ಕೊಳ್ಳೇಬೇಕು. ಹಾಗೆ ನೋಡಿ ಇಲ್ಲಿ ಹೊಸ್ಲು ಪೂಜೆ ಮಾಡ್ತಿದ್ದೀನಿ. ನನಗೆ ಹೊಸ್ಲು ಪೂಜೆ ಎಲ್ಲ ಮಾಡಿ ರಂಗೋಲಿ ಎಲ್ಲ ಹಾಕ್ತೀನಿ. ಸನಿ ಕೂಡ ಮಲ್ಕೊಂಡಿದ್ದಾನೆ. ಬೆಳಗ್ಗೆನೇ ನನ್ನ ಜೊತೆನೇ ಎದ್ನಲ್ವ, ಹಾಗಾಗಿ ಮಲ್ಕೊಂಡಿದ್ದಾನೆ ನೋಡಿ. ನಾನು ಹಾಗೆ ಪೂಜೆ ಮಾಡ್ತಿದ್ದೀನಿ, ರಂಗೋಲಿ ಎಲ್ಲ ಇಡ್ತಿದ್ದೀನಿ. ನನಗೆ ಈ ಥರ ರಂಗೋಲಿ ಎಲ್ಲ ಇಡೋದಂದರೆ ತುಂಬಾ ಇಷ್ಟ. ಬಟ್ ಸನಿ ನೋಡಿದರೆ ಏನು ರಿಯಾಕ್ಟ್ ಮಾಡ್ತಾನೆ ಅಂತೇಳಿ ಅಂದ್ಕೊಂಡು ಇಷ್ಟು ದಿನ ಆಗ್ತಿರಲಿಲ್ಲ. ಬಟ್ ಅವನು ಹಾಗೇನು ರಂಗೋಲಿ ಹಾಕಿದ ಮೇಲೆ ಏನು ಅದನ್ನು ಫುಲ್ಲು ಕೆಡ್ಸೋಕ್ಕೆಲ್ಲ ಹೋಗಲ್ಲ. ನೋಡಿದರೆ ಅದು ಸಂಜೆವರೆಗೂ ಹಾಗೆ ಇರುತ್ತೆ. ಪಾಪ ಅವನೇನು ಮುಟ್ಟೋಕೆ ಹೋಗಲ್ಲ. ಬಟ್ ಹಾಕೋ ಟೈಮಲ್ಲಿ ಇದ್ದರೆ ಮಾತ್ರ ಬಿಡಲ್ಲ ಅವನು. ನಾನು ಮಾಡ್ತೀನಿ ಅಮ್ಮ, ನಾನು ಬರ್ತೀನಿ ಅಮ್ಮ ಅಂತ ಹಿಂದೆ ಹಿಂದೆನೇ ಬರ್ತಿರ್ತಾನೆ. ಅದೊಂದೇ ಪ್ರಾಬ್ಲಮ್ ಅವನದು. ಪಾಪ ಮತ್ತೇನು ಇದು ಮಾಡಲ್ಲ. ಹಾಗೆ ಪೂಜೆ ಮುಗಿದ್ಮೇಲೆ ಕೆಲಸ ಮಿಕ್ಕಿದ್ವು ಅದೆಲ್ಲ ಮಾಡ್ಕೊತಿದ್ದೀನಿ ನೋಡಿ. ಹಾಗೆ ನಾನು ಮಧ್ಯಾಹ್ನಕ್ಕೆ ಪಲಾವ್ ಮಾಡಿದ್ದೆ, ಅದೇನು ಶೇರ್ ಮಾಡ್ತಿಲ್ಲ ನಿಮ್ಮ ಜೊತೆಗೆ. ಹಾಗೆ ನಮ್ಮ ಹಸ್ಬೆಂಡ್ ಶಾಪಿಂದ ಬಂದ ತಕ್ಷಣವೇ ಟೀ ಮಾಡ್ತಿದ್ರು. ಆ ವಿಡಿಯೋ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊಳ್ಳೋಣ ಅಂತ ಮಾಡ್ತಿದ್ದೀನಿ ನೋಡಿ. ನಮ್ಮ ಹಸ್ಬೆಂಡ್ ನನ್ನ ಜೊತೆಗೆ ತುಂಬ ಸಪೋರ್ಟಿವ್ ಆಗಿರ್ತಾರೆ, ಕೆಲಸ ಕೂಡ ನನಗೆ ಮಾಡಿಕೊಡ್ತಾರೆ. ಹಾಗೆ ಅವ್ರು ಟೀ ಕೂಡ ಚೆನ್ನಾಗಿ ಮಾಡ್ತಾರೆ. ಅವ್ರ ಟೀ ನನಗೆ ತುಂಬಾ ಇಷ್ಟ ಆಗುತ್ತೆ. ಹಾಗೆ ನೋಡಿ, ಸಾಯಂಕಾಲದ ಅಡುಗೆ ಮಾಡಿಬಿಡೋಣ ಅಂತ ಮಾಡ್ತಿದ್ದೀನಿ. ಇಲ್ಲಿ ಬೆಂಡೆಕಾಯಿ ಫ್ರೈ ಮಾಡೋಣ ಅಂತ ಬೆಂಡೆಕಾಯಿನ ಹೆರ್ಚ್ಕೊತಿದ್ದೀನಿ. ಬೆಂಡೆಕಾಯಿ ಹೆರ್ಚುವ ಟೈಮಲ್ಲಿ ಚೆನ್ನಾಗಿ ತೊಳೆದು ಒರೆಸಿ, ನೀವು ಫ್ರೈ ಏನಾದರೂ ಮಾಡ್ತಿದ್ರೆ ಸೆಂಟ್ರಲ್ಲಿ ಕಟ್ ಮಾಡಿ ಹುಳ ಇದೆ ಇಲ್ಲ ಅಂತ ನೋಡಿಬಿಟ್ಟು ಕ್ಲೀನಾಗಿ ಕಟ್ ಮಾಡಿ ಇಟ್ಕೋಬೇಕಾಗುತ್ತೆ. ಹುಳ ಇದ್ದರೆ ಮತ್ತೆ ಕಷ್ಟ ಆಗೋಗುತ್ತೆ. ಹಾಗೆ ನೋಡಿ ಇಲ್ಲಿ ಆಲೂ ಕರಿ ಮಾಡೋಣ ಅಂತೇಳಿ ಹಾಲು ಮತ್ತು ಈರುಳ್ಳಿ ಹೆರ್ಚಿಟ್ಕೊಂಡಿದ್ದೀನಿ. ಒಂದು ಈರುಳ್ಳಿ, 2 ಆಲೂಗಡ್ಡೆ ಹೆರ್ಚಿಟ್ಕೊಂಡಿದ್ದೀನಿ. ನಾನು ಹಾಲು ಕರಿ ಮಾಡಬೇಕಾದ್ರೆ ಫ್ರೈ ಮಾಡಿ ಮಾಡ್ತಿದ್ದೀನಿ, ಯಾಕಂದರೆ ಡಿಫ್ರೆಂಟಾಗಿರಲಿ ಅಂತೇಳಿ. ಆಲ್ಮೋಸ್ಟ್ ಅಲ್ಲಿ ನಾನು ಮಾಡೋದು ಹೀಗೇ. ಸ್ವಲ್ಪ ಎಣ್ಣೆ ಕಾದ ನಂತರ ಸಾಸಿವೆ ಜೀರಿಗೆ ಹಾಕ್ಕೊಂಡು ಈರುಳ್ಳಿ, ನಾ ಹೆರ್ಚಿಟ್ಟಿರ್ತಕ್ಕಂಥ ಈರುಳ್ಳಿ ಹಾಕ್ಕೊಂಡು ಅದನ್ನು ಡೀಪ್ ಫ್ರೈ ಮಾಡ್ಕೋಬೇಕು. ಯಾಕೆಂದರೆ ಇದು ಫ್ರೈ ಮಾಡೋದ್ರಿಂದನೇ ಟೇಸ್ಟ್ ಜಾಸ್ತಿ ಬರೋದು. ಇದಕ್ಕೆ ನೀರೆಲ್ಲ ಹಾಕೋ ಹಾಗಿಲ್ಲ. ನೀರು ಹಾಕ್ಕೊಂಡು ಕೂಡ ಮಾಡಿದರೆ ಅದು ಬೇರೆ ರೆಸಿಪಿ ಇದೆ. ಇದೇನೆಂದರೆ ನೀರು ಟಚ್ ಮಾಡ್ದೇ ಮಾಡ್ತಕ್ಕಂಥ ರೆಸಿಪಿ ಅಲ್ವಾ, ಹಾಗಾಗಿ ಸ್ವಲ್ಪ ಡೀಪ್ ಫ್ರೈ ಮಾಡ್ಕೋಬೇಕು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಹಾಕ್ಕೋಬೇಕಾಗತ್ತೆ. ನೋಡಿ, ಈರುಳ್ಳಿ ಕಂದು ಬಣ್ಣ ಬರುವವರೆಗೂ ನಾವು ಫ್ರೈ ಮಾಡ್ಕೊತಿರ್ಬೇಕಾಗುತ್ತೆ. ಸ್ವಲ್ಪ ಟೈಮ್ ಹಿಡುತ್ತೆ, ಬಟ್ ಟೈಮ್ ಎಷ್ಟು ಹಿಡುತ್ತೆ ಅದಕ್ಕಿಂತ ಸಖತ್ ಟೇಸ್ಟ್ ಆಗುತ್ತೆ. ಒಂದು ಸಲ ಟ್ರೈ ಮಾಡಿ ನೋಡಿ ನೀವು. ಯಾಕಂದರೆ ಹಾಲು ಕೂಡ ಬೆಂದಬೇಕಾಗುತ್ತೆ ಅಲ್ವಾ. ಈಗ ನೋಡಿ ಅದು ಫ್ರೈ ಆಗಿದೆ. ಆಲೂಗಡ್ಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಎಣ್ಣೆ ಎಲ್ಲ ಮಿಕ್ಸ್ ಆಗುವವರೆಗೂ ಈ ಥರ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಯಾಕಂದರೆ ಎಣ್ಣೆ ಎಲ್ಲ ಅಪ್ಲೈ ಆದರೆ ತಾನೇ ಬೇಯಕ್ಕೆ ಸಾಧ್ಯ ಅಲ್ವಾ. ನಾವು ನೀರೆಲ್ಲ ಹಾಕ್ಕೊತಿಲ್ಲಲ್ಲ, ಹಾಗಾಗಿ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಹೊತ್ತು 15 ಮಿನಿಟ್ಸ್ ಆದರೂ ಮಿನಿಮಮ್ ಲೋ ಫ್ಲೇಮಲ್ಲಿ ಬಿಟ್ಟು ಲಿಟ್ಲ್ ಕ್ಲೋಸ್ ಮಾಡಿ ನೋಡಿ. ಇದು ಫ್ರೈ ಆಗೋಗಿದೆ ಆಲ್ರೆಡಿ. ಹೀಗೆ ನಾನು ಹೇಗೆ ಸ್ಪೂನಲ್ಲಿ ನೋಡ್ತಿದ್ದೀನಿ ಹಾಗೆ ನೋಡ್ಕೋಬೋದು. ಸ್ವಲ್ಪ ಇನ್ನೂ ಫ್ರೈ ಆಗಬೇಕು ಅನ್ನೋಗಿದ್ರೆ ಒಂದು 2 ಮಿನಿಟ್ಸ್ ಹಾಗೆ ಬಿಡಿ, ಅದು ಆಗೋಗ್ಬಿಡುತ್ತೆ. ಜಾಸ್ತಿ ಹೊತ್ತೇನು ಬಿಡೋ ಅವಶ್ಯಕತೆ ಇಲ್ಲ. ಒಂದು 15 ಮಿನಿಟ್ಸ್ ಬಿಟ್ಟರೆ ಆಲ್ರೆಡಿ ಆಗೋಗಿರುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ನೆಕ್ಸ್ಟ್ ಮಸಾಲ ಐಟಮ್ ಇದ್ದರೆ ಹಾಕ್ಕೊಳ್ಳಿ. ನಾನಿಲ್ಲಿ ಗರಂ ಮಸಾಲ ಹಾಕ್ಕೊತಿದ್ದೀನಿ, ಸ್ವಲ್ಪ ಅಚ್ಚ ಖಾರದ ಪುಡಿ ಹಾಕ್ಕೊತಿದ್ದೀನಿ. ಅರಿಶಿನ ಕೂಡ ನಾನು ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ಬೇಕಾದರೆ ಅರಿಶಿನ ಸ್ಕಿಪ್ ಮಾಡ್ಬೋದು, ಬಟ್ ನನಗೆ ಅಡುಗೆ ಎಲ್ಲ ಕಲರ್ಫುಲ್ ಆಗಿದ್ದರೆ ತುಂಬಾ ಇಷ್ಟ ಆಗುತ್ತೆ. ಹಾಗಾಗಿ ನಾನು ಅರಿಶಿನ ಆ್ಯಡ್ ಮಾಡ್ಕೊತಿದ್ದೀನಿ ಇಲ್ಲಿ. ನೀವು ಕೂಡ ನೋಡ್ತಿರ್ಬೋದು, ಅರಿಶಿನ ಹಾಕಿದ ತಕ್ಷಣವೇ ಅಡುಗೆನೇ ಚೇಂಜ್ ಆಯ್ತಲ್ವ, ಎಷ್ಟು ಕಲರ್ಫುಲ್ಲಾಗಿ ಕಾಣಿಸ್ತಿದೆ ನೋಡಿ. ಹಾಗೆ ಸ್ವಲ್ಪ ಕೊತ್ತಂಬರಿ ಕಟ್ ಮಾಡಿಕೊಂಡು ಹಾಕ್ಕೊಂಡ್ರೆ ಕರಿ ಆಗೋಯ್ತು ನೋಡಿ. ಎಷ್ಟು ನಿಮಗೂ ಕೂಡ ಇಷ್ಟ ಆದರೆ ಮಾಡ್ಕೊಂಡು ಹೇಗಿದೆ ಅಂತ ಹೇಳಿ, ನನಗೂ ಕೂಡ ತುಂಬಾ ಖುಷಿ ಆಗುತ್ತೆ. ಹಾಗೆ ನಾನು ಆಗಲೇ ಬೆಂಡೆಕಾಯಿ ಫ್ರೈ ಮಾಡ್ತೀನಿ ಅಂತ ಹೇಳಿದ್ನಲ್ವ, ಅದು ಕೂಡ ಸೈಡ್ಗೆ ಮಾಡ್ಕೊತಿದ್ದೀನಿ ನೋಡಿ. ಬೆಂಡೆಕಾಯಿನ ನೀಟಾಗಿ ಫ್ರೈ ಮಾಡಿಕೊಂಡು ಸ್ವಲ್ಪ ಎಣ್ಣೆ ಹಿಡ್ದಿರುತ್ತೆ, ಟಿಶ್ಯೂ ಪೇಪರಲ್ಲಿ ತೆಗೆದು ಹಾಕ್ಕೊಂಡು ಸ್ವಲ್ಪ ಹೊತ್ತು ಬಿಟ್ಟ ಮೇಲೆ ಅದಕ್ಕೆ ನೀಟಾಗಿ ಉಪ್ಪು, ಮಸಾಲೆ, ನಿಮಗೆ ಇನ್ನೂ ಜಾಸ್ತಿ ಬೇಕಾದರೆ ನಿಂಬೆ ಹುಳಿ ಕೂಡ ಹಿಂಡ್ಕೋಬೋದು. ಇವಾಗ ಇದು ರೆಡಿಯಾಗಿದೆ.
ತಿನ್ನೋಕ್ಕೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಸೈಡ್ ಡಿಶ್ ಆಗಿ ನಮ್ಮ ನಮ್ಮ ಹಸ್ಬೆಂಡ್ಗೆ ಈ ಥರ ಸೈಡ್ ಡಿಶ್ ತಿನ್ನೋಕ್ಕೆ ತುಂಬಾ ಇಷ್ಟ. ರೆಡಿಮೇಡ್ ಎಲ್ಲ ಸುಮ್ಮನೆ ಹೆಲ್ತಿಗೆ ಇಶ್ಯೂ ಅಂತೇಳಿ ಮನೇಲಿ ನಾನೇ ಮಾಡ್ತಿರ್ತೀನಿ. ಹಾಗೆ ನೋಡಿ, ಸನಿಗೆ ಮಾರ್ನಿಂಗ್ ಡ್ರೈ ಫ್ರೂಟ್ಸ್ ನೆನೆ ಇಟ್ಟರಾಯ್ತು ಅಂತೇಳಿ ನೆನೆ ಹಾಕ್ತಿದ್ದೀನಿ ನೋಡಿ. ಅವನು ಜಾಸ್ತಿ ಡ್ರೈ ಫ್ರೂಟ್ ತಿನ್ನೋಕೆ ಇಷ್ಟಪಡಲ್ಲ, ಯಾಕೋ ಯಾಕೋ ಏನೋ ನನಗೆ ಗೊತ್ತಿಲ್ಲ. ಅವನು ಜಾಸ್ತಿ ಎಲ್ಲ ಡ್ರೈ ಫ್ರೂಟ್ಸ್ ತಿನ್ನಲ್ಲ. ಬಾದಾಮಿ, ಗೋಡಂಬಿ ಎರಡು ಬಿಟ್ಟರೆ ಮತ್ತೇನೂ ತಿನ್ನಲ್ಲ ಅವನು. ಹಾಗಾಗಿ ನಾನು ಜಾಸ್ತಿ ಹಿಂಸೆ ಕೊಡೋದು ಬೇಡ ಅಂತೇಳಿ ಎರಡೇ ನಾನು ನೆನೆ ಹಾಕ್ತೀನಿ, ಆಗ್ತಾನೆ ಚೆನ್ನಾಗಿ ತಿಂತಾನೆ ಅವನು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. Thank you for watching. Love you all.